ಮಾತನಾಡಿದ ಎಲ್ಲರೂ ತುಂಬಾ ವಿಸ್ತೃತವಾಗಿ ವಿವರಿಸಿದ್ದಾರೆ. ನಾನು ಇದರ ಇನ್ನೊಂದು ಮಗ್ಗಲನ್ನ ತಮ್ಮ ಮುಂದೆ ಇಟ್ಟು ನನ್ನ ಮಾತನ್ನ ಮುಗಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಕಳೆದ 10 ವರ್ಷಗಳಲ್ಲಿ ಭಾರತದಲ್ಲಿ ಭಾರತದ ಪ್ರಜಾಪ್ರಭುತ್ವವನ್ನು ಮುಗಿಸುವಂತಹ ಆಡಳಿತ ಬಂದಿದೆ. ಭಾರತದ ಸಾಮಾಜಿಕ ವ್ಯವಸ್ಥೆಯನ್ನ ತುಳಿಯುವಂತಹ, ರಾಜಕೀಯ ವ್ಯವಸ್ಥೆಯನ್ನ ಅಪ್ರಾಮಾಣಿಕಗೊಳಿಸುವಂತಹ ಮತ್ತು ಭ್ರಷ್ಟಾಚಾರಿಗಳನ್ನ ಉತ್ತೇಜಿಸುವಂತಹ ವ್ಯವಸ್ಥೆಗಳು ಬಂದಿವೆ ಅಂತ ನಾವೆಲ್ಲ ತುಂಬಾ ಆತಂಕಕ್ಕೆ ಒಳಗಾಗಿದ್ದೇವೆ. ಸಾಮಾಜಿಕವಾಗಿ ಜನರನ್ನ ಎಚ್ಚರಿಸುತ್ತಿದ್ದಂತಹ ಪನ್ಸಾರೆಯವರನ್ನ ಕೊಂದ್ರು, ಗೌರಿಯವರನ್ನ ಕೊಂದ್ರು, ಧಾಬೋಲ್ಕರ್ ಅವರನ್ನ ಕೊಂದ್ರು. ಅದೇ ರೀತಿ ರಾಜಕೀಯವಾಗಿ ಧ್ವನಿ ಎತ್ತ, ಪ್ರಜಾಪ್ರಭುತ್ವದ ಪರವಾಗಿ ಧ್ವನಿ ಎತ್ತುತ್ತಿದ್ದಂತಹ ವಿರೋಧ ಪಕ್ಷಗಳನ್ನ, ನಾಯಕರುಗಳನ್ನ ಸತತವಾಗಿ ವಿವಿಧ ರೀತಿಯ ಕಿರುಕುಳಗಳನ್ನ ಕೊಡ್ತಾ ಬಂದ್ರು. ಅವ್ರ ಮೇಲೆ ಕೇಸ್ ಹಾಕೋದು, ಅವರನ್ನ ಜೈಲಿಗೆ ತಳ್ಳೋದು ಅಂಥದನ್ನೆಲ್ಲ ಮಾಡ್ಕೊಂಡು ಬಂದ್ರು. ಅದು ನಮ್ಮ ಕೇಜ್ರಿವಾಲ್ ಆಗಿರಬಹುದು, ಹೇಮಂತ್ ಸೊರೇನ್ ಆಗಿರಬಹುದು, ಅವರ ತಂದೆ ಬಿಹಾರದ ನಾಯಕರಾಗಿದ್ದ ಶಹಾಬುದ್ದೀನ್ ಆಗಿರಬಹುದು, ಸಿವಾನ್ನ ಮಾಜಿ ಸಂಸದರು, ಅವರನ್ನ ಜೈಲಲ್ಲೇ ಕೊಂದು ಹಾಕ್ಬಿಟ್ರು. ಅದೇ ರೀತಿ ಮುಖ್ತಾರ್ ಅಹಮದ್, ಅತೀಕ್ ಅಹಮದ್ ಅವ್ರನ್ನೆಲ್ಲ ನಕಲಿ ಎನ್ಕೌಂಟರ್ಗಳ ನೆಪದಲ್ಲಿ ಕೊಂದು ಹಾಕ್ಬಿಟ್ರು. ಅದೇ ರೀತಿ ಅದೇ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ವಿದ್ಯಾರ್ಥಿ ನಾಯಕ 1400 ದಿನಗಳಿಂದ ಜೈಲಿನಲ್ಲಿದ್ದಾರೆ. ಈ ಬಗ್ಗೆ ಅಬ್ದುಲ್ ಮಜೀದ್ ಸಾಹೇಬರು ತಿಳಿಸಿದ್ದಾರೆ. ಹಾಗೆಯೇ ಇವರ ಇನ್ನೊಂದು ಮುಖ ಇದೆ ಅಂತಂದ್ರೆ ವಾಷಿಂಗ್ ಮೆಷಿನ್. ಇದರ ಬಗ್ಗೆ ಕೂಡ ಪ್ರಸ್ತಾಪ ಆಗಿದೆ. ಹೆದರಿಸೋದು, ನಮ್ಮ ಪಕ್ಷಕ್ಕೆ ಬಂದ್ಬಿಡಿ ಅಂತ ಹೇಳ, ಅದನ್ನ ನಮ್ಮ ರಾಜ್ಯದಲ್ಲೂ ಕೂಡ ನಾವು ಕಂಡಿದ್ದೇವೆ. ಎಸ್.ಎಂ. ಕೃಷ್ಣ ಅವರು ಅದು ಯಾವ ಅವರ ಕ್ರಿಯೆಗಳಿದ್ವು ಏನೋ ಗೊತ್ತಿಲ್ಲ, ಅವರನ್ನು ಕೂಡ ಬೆದರಿಸಿ ಬಿಜೆಪಿಗೆ ಕರ್ಕೊಂಡ್ರು. ಅದೇ ರೀತಿ ಅಜಿತ್ ಪವಾರ್ ಅವರನ್ನು ಕೂಡ ಬಿಜೆಪಿಗೆ ಕರ್ಕೊಂಡ್ರು, ಬಿಜೆಪಿಯ ಪರವಾಗಿ ಮಾಡಿಕೊಂಡ್ರು. ಅಸ್ಸಾಂನ ಈಗಿನ ಮುಖ್ಯಮಂತ್ರಿ ಹೇಮಂತ ಬಿಸ್ವ ಶರ್ಮಾ ಆತನನ್ನು ಕೂಡ ಪರಮ ಭ್ರಷ್ಟ ಅಂತ ಇದ್ದವರು ಬಿಜೆಪಿಗೆ ಕರ್ಕೊಂಡು ಮುಖ್ಯಮಂತ್ರಿನ ಮಾಡಬೇಕು. ಈ ರೀತಿ ವಿವಿಧ ರೀತಿಯ ಸಾಮಾಜಿಕ ರಾಜಕೀಯ ಅಧಪತನ ಈ ದೇಶದಲ್ಲಿ ಉಂಟಾಗ್ತಾ ಇದೆ. ಅದೇ ರೀತಿ ಸರ್ವಾಧಿಕಾರದತ್ತ ನಮ್ಮ ದೇಶ ಹೋಗ್ತಾ ಇದೆ. ಆ ಎಲ್ಲದಕ್ಕೂ ಅಂತ್ಯ ಏನು ಅನ್ನೋದನ್ನ ಜನ ಒಗ್ಗಟ್ಟಾಗಬೇಕು, ಇದರ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳಿದ್ರು ಅನೇಕರು. ವಿಶೇಷವಾಗಿ ಸಿದ್ದಲಿಂಗ ನಮ್ಮ ಕಾಂಗ್ರೆಸ್ನ ಹನುಮಂತಯ್ಯ ಅವರು ಹೇಳಿದ್ರು. ಅವರು ಇರಬೇಕಾಗಿತ್ತು, ಹೊರಟೋದ್ರು.
ಇನ್ನೊಂದು ವಿಷಾದನೀಯ ಸಂಗತಿ, ಕೆಪಿಸಿಸಿಯ ಒಬ್ಬ ಉಪಾಧ್ಯಕ್ಷರೋ ಕಾರ್ಯಾಧ್ಯಕ್ಷರೋ ಒಂದು ಸಂದೇಶ ಕಳಿಸಿದ್ರು. ಇಲ್ಲಿ ಕಾಂಗ್ರೆಸ್ನ ದಂಡೆ ನೆರೆಬೇಕಿತ್ತು, ಇಲ್ಲಿ ಬೆಂಬಲ ಕೊಡಬೇಕಾಗಿತ್ತು. ಆದ್ರೆ ಅವರು ಬಂದು ಇಲ್ಲ, ಒಂದು ಸಂದೇಶ ಕೊಟ್ಟಿದ್ದಾರೆ. ಇದು ಅವರ ಅನೈತಿಕ ರಾಜಕೀಯವನ್ನು ಸೂಚಿಸ್ತದೆ. ಎಲ್ಲರನ್ನು ಒಗ್ಗೂಡಿಸಿಕೊಂಡು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ಈ ಚುನಾವಣೆಯನ್ನ ನಿಜವಾಗಿ ಎದುರಿಸಿದ್ದಿದ್ರೆ ಇಂದು ಅವರೇ ಅಧಿಕಾರದಲ್ಲಿ ಇರ್ತಾ ಇತ್ತು. ಅವರು ಅಂತಂದ್ರೆ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಯಾರು ಜೀವಂತ ಇಟ್ಕೊಳ್ಳೋಕೆ ಬಯಸ್ತಾರೆ, ಸಂವಿಧಾನನ ಜೀವಂತ ಇಟ್ಕೊಳ್ಳೋಕೆ ಬಯಸ್ತಾರೆ, ಅವರೆಲ್ಲರೂ ಕೂಡ ಇವರನ್ನ ಬೆಂಬಲಿಸಿದ್ರು. ಆದ್ರೆ ಇವರ ಹೋರಾಟ ಇನ್ನಷ್ಟು ಗಟ್ಟಿಯಾಗಿದ್ದಿದ್ರೆ ಇವತ್ತು ಸರ್ಕಾರ ಸಂವಿಧಾನ ಪರವಾದ ಸರ್ಕಾರ ಇರ್ತಾ ಇತ್ತು, ಈ ದುರ್ದಿನಗಳು ಇರ್ತಾ ಇರಲಿಲ್ಲ. ಅದಕ್ಕೆ ಒಂದು ಸಾಕ್ಷಿ ಇಂದಿನ ಹೋರಾಟದಲ್ಲಿ ಅವರ ಅನುಪಸ್ಥಿತಿ ಇರಲಿ. ಹೀಗೆ ಈ ರಾಜಕೀಯವಾಗಿ ಸಾಮಾಜಿಕವಾಗಿ ನಮ್ಮ ದೇಶವನ್ನು ತುಳಿತಾ ಇರೋ ಹೊತ್ತಿನಲ್ಲಿ ಆ ಮೂಲಕ ಭಾರತದ ಸಂವಿಧಾನವನ್ನ, ಪ್ರಜಾಪ್ರಭುತ್ವವನ್ನ ಮೂಲೆಗೆ ಒಳಪಡಿಸುವಂತಹ ಘನಘೋರ ಯುದ್ಧವನ್ನ ದೇಶದ ಮೇಲೆ ಇಂದಿನ ಆಡಳಿತ ಪಕ್ಷ ಸಾರಿದೆ. ಇದರ ಇನ್ನೊಂದು ಮಗಳು, ಇವತ್ತು ಇಂಡಿಯಾ ಅಲಯನ್ಸ್ ಕಟ್ಕೊಂಡು ಎಲ್ಲರೂ ಹೋರಾಟ ಮಾಡ್ತಾ ಇದ್ದಾರೆ, ಜನರಲ್ಲಿ ಬೇಡಿಕೆ ಇಡ್ತಾ ಇದ್ದಾರೆ, ನೀವು ಬನ್ನಿ ಹೋರಾಟಕ್ಕಿಳೀರಿ ಅಂತ ಹೇಳಿ. ಆದ್ರೆ ಇದೇ 2014ರ ಮುಂಚೆ ಅಧಿಕಾರದಲ್ಲಿ ಇದ್ದವರು ಯಾರು? ಅವರು ಅಧಿಕಾರದಲ್ಲಿದ್ದಾಗ ಸರಿಯಾಗಿ ಕೆಲಸ ಮಾಡಿದ್ದಿದ್ರೆ ಇವತ್ತು ಭಾರತದ ಪ್ರಜಾಪ್ರಭುತ್ವಕ್ಕೆ ಕಂಟಕನೂ ಬರ್ತಾ ಇರಲಿಲ್ಲ, ಸಂವಿಧಾನಕ್ಕೂ ಕಂಟಕ ಬರ್ತಾ ಇರಲಿಲ್ಲ, ತಾವುಗಳು ಅನೇಕ ನಾಯಕರುಗಳು ಜೈಲು ಪಾಲು ಕೂಡ ಆಗ್ತಾ ಇರಲಿಲ್ಲ. ಅದು ಏನು, ಯಾವ ತಪ್ಪು ಇವರು ಮಾಡಿದ್ರು ಅಂತಂದ್ರೆ, ಭಾರತದ ರಾಜಕಾರಣದ ಪರಮ ಮಹಾಭ್ರಷ್ಟರು, ಮಹಾ ಕ್ರಿಮಿನಲ್ಗಳು ಈ ಜೋಡಿಯನ್ನ ಇವರು ಅಧಿಕಾರದಲ್ಲಿ ಇದ್ದಾಗ ಒತ್ತು ಜೈಲಿಗೆ ಹಾಕಿದ್ದಿದ್ರೆ ಸಕಾರಣಗಳು ಎಲ್ಲ ಇತ್ತು. ಇವತ್ತು ಸುಳ್ಳು ಕಾರಣಗಳನ್ನ ಇಟ್ಕೊಂಡು ನಿಮಗೆ ಜೈಲಿಗೆ ಹಾಕ್ತಾರೆ. ಶಿಬು ಸೊರೆನ್ ಆಗ್ಲಿ, ಕವಿತಾ ಅವರನ್ನಾಗ್ಲಿ, ಅಥವಾ ಅರವಿಂದ ಕೇಜ್ರಿವಾಲ್ ಅನ್ನಾಗ್ಲಿ ಜೈಲಿಗೆ ಹಾಕ್ತಾರೆ ಅಂತಂದ್ರೆ ಆವತ್ತು ಸಕಾರಣ ಇತ್ತು, ಅವರಿಗೆ ಜೈಲಿಗೆ ಇಟ್ಬೋದಿತ್ತು, ಅವರಿಗೆ ತಕ್ಕನಾದ ಶಿಕ್ಷೆ ಕೊಡ್ಬೋದಿತ್ತು, ಅವರನ್ನ ಭಾರತದ ರಾಜಕೀಯ ವ್ಯವಸ್ಥೆಯಿಂದ ಹೊರಗಾಕುವಂತ ಅಧಿಕಾರ ನಿಮ್ ಕೈಲಿತ್ತು. ಆವತ್ತು ನೀವು ಮೈ ಮರಿತ್ರಿ, ಇವತ್ತು ಭಾರತದ ಜನತೆ ಅನುಭವಿಸ್ತಾ ಇದೆ. ಆದ್ರೆ ಭಾರತದ ಜನತೆ ಸೋಲೋದಿಲ್ಲ, ಈ ಹೋರಾಟದಲ್ಲಿ ನಿರಂತರವಾಗಿ ಇರ್ತಾರೆ. ಅದು ಆಮ್ ಆದ್ಮಿಗೆ ಅವಕಾಶ ಕೊಡದೇ ಇರ್ಬೋದು, ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಅವಕಾಶ ಕೊಡದೇ ಇರ್ಬೋದು, ಆದ್ರೂ ಕೂಡ ಆದ್ರೂ ಕೂಡ ಭಾರತದ ಜನತೆ ಒಂದು ಏನೋ ಒಂದು ದೊಡ್ಡ ಪಕ್ಷಗಳು ಅಂತ ಹೇಳಿ ನಿಮ್ಮನ್ನ ಬೆಂಬಲಿಸ್ತವೆ. ಮುಂದೊಂದಿನ ನೀವು ಇದೇ ಭಾರತದ ಜನರ ಹೋರಾಟದ ಫಲವಾಗಿ ಅಧಿಕಾರಕ್ಕೆ ಬರ್ಬೋದು. ಆವಾಗ ಮೈಮರಿಬೇಡಿ ನೀವು. ಇಂತಹ ದುರುಳನನ್ನ, ದುಷ್ಟರನ್ನ, ಪ್ರಜಾಪ್ರಭುತ್ವ ವಿರೋಧಿಗಳನ್ನ, ಸಂವಿಧಾನಕ್ಕೆ ಕಗ್ಗೊಲೆ ಮಾಡಲಿಕ್ಕೆ ನಿಂತಿರೋರ್ನ ಹೆಡೆಮುರಿ ಕಟ್ಟಿ ಒಳಗಡೆ ಹಾಕಿ ಈ ವ್ಯವಸ್ಥೆಯನ್ನ ಸಂಪೂರ್ಣ ಬುಡಮೇಲು ಮಾಡಿದ್ರೆ ನೀವು ಭಾರತದ ಪ್ರಜಾಪ್ರಭುತ್ವ ಉಳ್ಕೊಳ್ಳುತ್ತೆ. ಇದಕ್ಕಾಗಿ ನೀವುಗಳು ದೃಢ ಸಂಕಲ್ಪ ಮಾಡಬೇಕು, ನಿಮ್ಮ ನಿಯತ್ತುಗಳು ಕ್ಲೀನ್ ಆಗಿರಬೇಕು. ಭಾರತದ ಜನತೆ ಯಾವತ್ತಿಗೆ ಇಂಥ ಹೋರಾಟಗಳಿಗೆ ಜೊತೆಯಾಗಿ ನಿಂತಿರ್ತದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಉಳಿಬೇಕು.